ಹಾಯ್ ಗಾಯ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಂಚೆಲ್ಲರ್ ಪೂರ ಸೆಕೆಟ್ ಎಂಚ ಉಲ್ಲಾರ್ ಅಂದ್ ಕೇಂದ್ರ ಇಜ್ಜಿ ಆತ್ ಸೆಕೆ ಕುಲ್ಲರಿಗೆ ಆಪುಜಿ ತುಲೆ ಬೇಗ ಪುಂತುಲೆ ಉಲಾಯಿ ಪೋರಿಗೆ ಆಪುಜಿ ಪಿದಾಯಿ ಕುಲ್ಲು ಗಂದಾಪುಂಡು ಆತ್ ಸೆಕೆ ಸೆಕೆ ಮಾತೆರ್ಲ ಬರ್ಸೋ ಕಾತೊಂದುಲ್ಲೇರು ಯಾನ್ಲ ಕಾತೊಂದು ಲೇಪ ಬರ್ಸ ಬರ್ಪುಂಡು ಅಂಚ ಬೊಕ್ಕ ಯಾನಿನಿ ತುಲೆ ದಾದ ಮಲ್ತೆ ಅರಿತ ಲಡ್ಡು ಮಲ್ತೆ, ಬಾಯ್ಲ್ಡ್ ರೈಸ್ದ ಲಡ್ಡು ಮಲ್ತೆ. ಮಸ್ತ್ ಇಷ್ಟ ಎಂಕ್ ಬಾಯ್ಲ್ಡ್ ರೈಸ್ದ ಲಡ್ಡು. ಬ್ಯಾಕ್ರಿದ್ದು ಪೂರ ಕನ್ಪೆ ಬ್ಯಾಕ್ರಿಡ್ ಆತ್ ಎಡ್ಡೆ ಬರ್ಪುಜಿ ಪಂಡ ಆತ್ ನಮ್ಮ ಇಲ್ಲಡ್ ಮಲ್ತಿನ್ಲೆಕ್ಕ ಆಪುಜಿ, ಆ ಥರ ಪೊಡಿ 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 ಆಪುಂಡು ತಿನ್ನಗ ಪೂರ ಸುಕ್ಕ ಸುಕ್ಕದಲಕ. ಅಂಚ ಯಾನ್ ಇಲ್ಲಡೆ ಮಲ್ತೆ ಮಸ್ತ್ ಲಾಯ್ಕ್ ಆಪುಂಡು ಇಲ್ಲಡೆ, ಟೇಸ್ಟ್ಲ ಆಪುಂಡು ತುಲೆ ಈಸಿಲ ಆಪುಂಡು. ಒಂತೆ ಮಲ್ಪೊಡು ನಮಕ್ ಏತ್ ಬೋಡು ಆತೆ ಮಲ್ಪೊಡು, ಜಾಸ್ತಿ ಮಲ್ಪರೆ ಬಲ್ಲಿ. ಅಂಚ ಯಾನ್ ಒಂತೆ ಮಲ್ತೆ ಅವೇನು ನಿಗಡ ಶೇರ್ ಮನ್ಪೆ. ಸೆಕೆ ತುಲೆ ಚಂಡಿ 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 ಒಂದುಂಡು ಓಡೆಗ್ಲ ಪೋಪಿನ ಲಕ್ಕಜ್ಜಿ ಪಿದಾಡ್ನ ಲಕ್ಕಜ್ಜಿ ಮಸ್ತ್ ಸೆಕೆ ಪಂಡ ಸೆಕೆ ತುಲೆ. ಲಾಡು ತುಲೆ ಎಕ್ಕಾಡ್ ಮಲ್ತೇನು ಮಸ್ತ್ ಲಾಯ್ಕ್ ಆತುಂಡು. ಮಸ್ತ್ ಲಾಯ್ಕ್ ಆತುಂಡು. ಬೆಲ್ಲ ತಾರಾಯಿ ಬೊಕ ಬೀಜ ಫ್ರೈ ಮಲ್ತದ್ ಪಾಡ್ಯೆ ಮಸ್ತ್ ಲಾಯ್ಕ್ ಆತುಂಡು. ಬೊಕ ಗೀ ಪೂರ ಪಾಡ್ಯೆ ಸಖತ್ತಾತುಂಡು. ಗೋಡೆ ಅಗ್ಲೆ ಚಿನ್ನ ಮೀದ್ ಬತ್ತೀನಿ ಮಸ್ತ್ ಲಾಯ್ಕ್ ಆಪುಂಡು ಗೈಸ್. ನಿಗುಲವರ ಟೈಮ್ ಮಲ್ಪುಲೆ ಇಂಚಿನ. ಓಕೆ,
ಸೂಪರ್
ಸೂಪರ್ ಸೂಪರ್ ಲಡ್ಡು. ಬೆಲ್ಲ ಅಂಚದ ದಾಲ ಸ್ವೀಟ್ ಉಂಡು ಮಸ್ತ್, ಸಕ್ಕರೆದ ಪಾಕ ಅಂಚ ಪೂರ ತಿಂಡ್ರೆ ಬಲ್ಲಿ ಬಂದ ಅಲೆಜ್ಜಿ ಸ್ವೀಟ್ ಉಂಡು. ಏನ್ ಪಕ್ಕ ಪಕ್ಕ ಎಂಚ ಮಲ್ತೆ ಅಂದ್ ತೋಜಾವೆ ನಿಕಲೆಗ್. ಓಕೆ, ನಿಕಲೆಗ್ ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಬೊಕ್ಕ ಕಮೆಂಟ್ ಮಲ್ಪ್ಲೆ. ಎರೆಗ್ ಪೂರ ಬಾಯ್ಲ್ಡ್ ರೈಸ್ದ ಲಡ್ಡು ಇಷ್ಟ ಬಂದು ಎರೆಗ್ ಪೂರ ಲಡ್ಡು ಬೋಡುಂದ್ಲ ಕಮೆಂಟ್ ಮಲ್ಪ್ಲೆ. Okay, bye, take care.
ಅಷ್ಟೇ.
ಯಾನ್ ತುಲೆ ಅರಿತ ಲಡ್ಡು ಮಲ್ಪರೆ ಒಂದು ಬಾಯ್ಲ್ಡ್ ರೈಸ್ಗೆ ತೊಂದೆ ಇಂಚ ಒಂದೇ ಲಾಯ್ಕ್ ಮಲ್ತ್ ದೆಕ್ಕುದು ಯಾನ್ ನೀರು ಅರಿಯರೆ ತುಲೆ ಇಂಚ ಅರ್ಪೆಡ್ ಪಾಡ್ದು ದೀತೆ ಇಂಚ ಅರ್ಪೆಡ್ ಲಾಯ್ಕ್ ನೀರು ಆಜಿದು ತುಲೆ ಸಮ ದೆಕ್ಕುದು ತುಲೆ ಪಸೆ ಪೂರ ಪೋತುಂಡು ನೀರ್ದ ಇಂಚ ಅರಿಯರೆ ದೀತೆ.
ಐಟ್ ಬೊಕ್ಕ ಒಂಜಿ ಅರ್ಧ ಕೆ ಜಿ ದಾತ್ ಉಂಡು ನೆಟ್ಟು ಅರಿ. ಐಟ್ ಬೊಕ್ಕ ಒಂಜಿ ಮಲ್ಲ ತಾರಾಯಿ ಗೆತ್ತೊಂದೆ, ಒಂದು ಗೋಂಟು ತಾರಾಯಿ ಇತ್ತು. ನಿಗಲೆ ಮಸ್ತ್ ದಿನ ದಿವರೆ ಉಂಡುಡ ಲಡ್ಡು ಗೋಂಟು ತಾರಾಯಿ ಪಾಡೋಡು. ಬೊಕ್ಕ ಪಾಕ ಪೂರ ದಿವೊಡು. ಯಾನೊಂದು ಒಂಜಿ ವಾರದ ಮಟ್ಟಿಗೆ ಮಾತ್ರ ಮಲ್ತೊಂದುಲ್ಲೆ. ಏರ್ಲ ಬತ್ತಿನಗಲೆ ಕೊರ್ನ ಖಾಲಿ ಆಪುಂಡು ಇಲ್ಲಡ್ ಪೂರ ತಿನ್ನಗ ಜೋಕುಲು ರಜೆಟ್. ಅಂಚ ಯಾನ್ ಒಂಜಿ ತಾರಾಯಿಗೆ ತೊಂದೆ, ಬೊಕ್ಕ ಒಂಜಿ ಅರ್ಧ ಕೆ ಜಿ ದಾತ್ ಅರಿಗೆ ತೊಂದೆ. ತಾರೆ ಒಂತೆ ಜಾಸ್ತಿ ಇಲ್ಲ ಗೆತ್ತೊನೊಲಿ, ಒಂದು ಮಲ್ಲ ತಾರೆ ಅಂಚದ ಒಂಜಿಗೆ ತೊಂದೆ ಯಾನ್. ಐದು ಬೊಕ್ಕ ಒಂಜಿ ಮುಕ್ಕಾಲು ಕೆ ಜಿ ದಾತ್ ಬೆಲ್ಲ ಗೆತ್ತೊಂದೆ ತುಲೆಂದು. ಬೊಕ್ಕ ಒಂತೆ ಏಲಕ್ಕಿಲ ಗೆತ್ತೊಂದೆ. ಐದು ಬೊಕ್ಕ ಒಂತೆ ಗೀ ಗೆತ್ತೊಂದೆ, ನಮ್ಮ ಇಲ್ಲಡೆ ಮಲ್ದಿನ ಅಂಚಿನ ಅವು ಗಟ್ಟಿ ಆತುಂಡು ಫ್ರಿಜ್ ದೀದ್. ಐದು ಬೊಕ್ಕ ಐದು ಬೊಕ್ಕ ಒಂತೆ ಕಾಜು ಇತ್ತುಂಡು ಎನ್ನಡ, ಅಂಚ ಫ್ರೈ ಮಲ್ತದ್ ಗೆತ್ತೊನ್ಗ ಬಂದು ಐಕೆ ಪಾಡ್ರೆ ಮಿಕ್ಸ್. ಇತ್ತೆ ಅರಿಕ್ ಯಾನ್ ಒಂದು ತುಲೆ ಲಾಯ್ಕ್ ಒಂದಾತುಂಡು, ಪಸೆ ಪೂರ ಆಜಿದುಂಡು. ಐಕೆ ಯಾನ್ ಒಂಜಿ ಅರ್ಧ ಗ್ಲಾಸ್ ನೀರು ಒಂಚೂರು ಉಪ್ಪು ಪಾಡ್ದು ಗೆತ್ತೊಂದೆ ತುಲೆ ಇಂಚ. ಒಂದು ಲಾಯ್ಕ್ ಕಲಡದು ಉಪ್ಪುದ ನೀರು ಮಲ್ತು ಜಸ್ಟ್ ಒಂಚು ಚೂರು ಉಂದೆಕ್ ಅರಿಕ್ ಪಸೆ ಪಸೆ ಮಲ್ಪೊಡು, ಚೂರು ಜಸ್ಟ್ ಯಾವು ಚೂರು ಪಸೆ ಪಸೆ ಮಲ್ತುಂಡ ನಮಕ್ ಲಾಯ್ಕ್ ಅರಿ ಕುರ್ಲು ಕುರ್ಲಾದ್ ಬರ್ಪುಂಡು. ಅಂಚ ಉಂದೆನ್ ಅಡೇಕ್ ಮಿಕ್ಸ್ ಮನ್ಪೊಡು ಒಂಚೂರು ಇಂಚ ಜಸ್ಟ್ ಒಂಚೂರು ಚೂರು ಪಸೆ ಅಂಡ ಯಾವು ಅಲ್ಲ ಇಂಚ ಚೂರು ಉಪ್ಪುದ ನೀರು ಇಂಚ ಪಸೆ ಪಸೆ ಮಲ್ತದ ಇಂಚ ಗೆತ್ತೊನೊಡು. ಒಂದಿನ ಲಾಯ್ಕ್ ಮಲ್ತು ಒಂದೊಂತೆನೆ ಫ್ರೈ ಮನ್ಪುಗ ನಮ್ಮ. ಇತ್ತೆ ಒಂಜಿ ಪ್ಯಾನ್ ದೀತೆ ಒಂದು ಸರಿ ಕಾಯಡ ಹಿಡ್ದು ಬೊಕ್ಕ ಒಂತೊಂತೆನೆ ಅರಿ ಪಾಡ್ದು ಕಾಯವೊಡು. ಯಾನ್ ವರತ್ತ ಮಾತ್ರ ತೋಜವೆ, ಮಸ್ತ್ ಲೆಂತ್ ಉದ್ದ ಆಪಿನ ಬೊಡ್ಚಿ ವಿಡಿಯೋ, ಜಸ್ಟ್ ವರ ವರ ಫ್ರೈ ಮಲ್ತಿನ ತೋಜವೆ. ಬೊಕ್ಕ ಒಟ್ಟಿಗೆ ಪೂರ ತೋಜವೆ. ಒಂದು ವೈಟ್ಲ ಆಪುಂಡು, ಮಣ್ಣದ ಉಂದೆಟ್ಲ ಆಪುಂಡು, ವೈಟ್ಲ ಆಪುಂಡು. ಒಂದು ಸರಿ ಕಾಯೋಡು ಮಾತ್ರ ಅರಿ ಒಂತೊಂತೆ ಪಂಡ ಕರೆಕ್ಟ್ ಆದ್ ಕಾಯುಂಡು, ಮಸ್ತ್ ವರಾನೆ ಪಂಡ ಕಾಯುಜಿ. ನೆಡು ದುಂಬುಲೆ ಯಾನ್ ಒಂಜಿ ವಿಡಿಯೋ ಪಾಡ್ದೆ ಅರಿತ ಲಡ್ಡುದ. ಅಂಚ ಏಪೊಡ್ದಿಂಚ ಮಲ್ಪೊಡು ಮಸ್ತ್ ಆಸೆ ಇತ್ತುಂಡು ಎಂಕ್ ಅರಿತ ಲಡ್ಡು ಪಂಡ ಮಸ್ತ್ ಇಷ್ಟ. ಅಂಚ ಇನ್ನಿಲ ಮಲ್ಪುವೆ ಅಂಚ ನಿಕಲ್ಡಲ ಚೂರು ತೋಜಗ ಬಂದು. ಓಕೆ, ಉಂದಿತ್ತೆ ಮಸ್ತ್ ಲಾಯ್ಕ್ ಅದು ಕಾಯ್ದು ಪುಗೆ ಪೋನುಂತುಲೆ ಲಾಯ್ಕ್ ಬೆಚ್ಚಾಂಡ ಪಕ್ಕ ಕಾಯುಂತುಲೆ ಒಂದು ಪಟ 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 ಪಟ.
ಇತ್ತೆ ತುಲೆ ಒಂದು ಆಂಡ್ ಯಾವು ಪಟ್ ಪಟ್ ಪನ್ಪಿನ ಅಡಿಗೆ ಕಮ್ಮಿ ಆವೊಂದು ಬತ್ತುಂಡು. ಪೂರ ಅರಿಲ ಕಾಯಂಡು. ಜಾಸ್ತಿ ದಿಂಡ ಕಪ್ಪಾಪುಂಡು, ಅದಕ್ಕೋಸ್ಕರ ತುಲೆ ಲಾಯ್ಕ್ ಕಾಯಂಡು ಪೂರ. ಐಕೆ ಒಂತೊಂತೆ ಪಾಡೊಡು, ಕಪ್ಪ ಕಾಯಂಡು. ಯಾವೊಂದು ಗೆಪ್ಪುವೆನು. ಉಂದು ತುಲೆ ಇತ್ತೆ ಅರಿ ಲಾಯ್ಕ್ ಅದು ಫ್ರೈ ಕಾಯದ ಆಂಡ್ ರೋಸ್ಟ್ ಆಂಡ್ ತುಲೆ ಇಂಚ ಅಂತೆ ಬೆಚ್ಚ ಬೆಚ್ಚನೆ ಉಂಡು. ಬೆಚ್ಚ ಬೆಚ್ಚ ಉಪ್ಪುನಗನೆ ಪೊಡಿ ಮಲ್ಪೊಡು, ಇಜ್ಜಂಡ ಪೊಡಿ ಆಪುಜಿಂದು. ಒಂತೆನೆ ಮಲ್ತೊಂದುಲ್ಲ ತುಲೆ ಒಂತೆ ಇಂಚ. ಇತ್ತೆ ಬೊಕ್ಕ ಐಕೆ ಯಾನ್ ಇತ್ತೆ ಸೆಕೆ ಇತ್ತಿನೆಟ್ ಹಸ್ರದು ಒಂಚೂರು ಫ್ರೈ ಮಲ್ಪುಗ ತಾರ ಇಜ್ಜಿ ಇಂದಾಂಡ ಒಂತೆ ದಿನ ದೀಪಿನಾಂಡ ಫ್ರೈ ಮಲ್ಪೊಡೊಂದಿಜ್ಜಿ ಈ ಚಳಿತ ಪೊರ್ತುಗು ಪೂರ. ಇತ್ತೆ ಮಸ್ತ್ ಸೆಕೆ ಉಂಡು, ಅಂಚಾದ್ ಒಂಜಿ ವೇಳೆ ಹಾಳಾಂಡ ಐಕ್ಕೋಸ್ಕರ ಯಾನ್ ಒಂತೆ ಇಂದೆತ ನೀರ್ದ ಪಸೆ ಗೆಪ್ಪೊಡು ಇಂಚ ತಾರಾಯಿದ ಒಂತೆ. ಮಸ್ತ್ ಫ್ರೈ ಆತು, ಒಂತೆ ನೀರ್ದ ಪಸೆ ಪೋದು ಪೊಡಿ ಪೊಡಿ ಆಪಿಲ್ಲಕ. ಇತ್ತೆ ಒಂದು ಲಂಚಿನ ತುಲೆ ನೀರ್ದ ಪಸೆ ಪೂರ ಪೋಂಡು ಲಾಯ್ಕದ್ ಪೊಡಿ ಪೊಡಿ ಆಂಡ್ ತುಲೆ ಒಂದು ಯಾವಿತ್ತೆ ಒಂದುಲ. ಇತ್ತು ತುಲೆ ಯಾನೊಂಜಿ ಮಿಕ್ಸಿ ಜಾರ್ ಪಾಡಿ ದಾಯೆ ಪಂಡ ಒಂದು ಬೆಚ್ಚ ಬೆಚ್ಚ ಉಪ್ಪುನಗನೆ ಪೊಡಿ ಮಲ್ಪೊಡು. ಇಜ್ಜಂದಾಂಡ ಒಂದು ಅಡಿಗೆ ಒಂಥರ ಸ್ಮೂತ್ ಐಲಕ ಆಪುಂಡು, ಜಾಸ್ತಿ ಪೊಡಿ ಆಪುಜಿ. ಒಂದು ಬೆಚ್ಚ ಬೆಚ್ಚ ಪೊಡಿ ಮಲ್ತೆ ನೈಸ್ ಆದ್ ಪೊಡಿ ಆಪುಂಡು. ನೈಸ್ ಆದ್ ಇತ್ತೆ ಪೊಡಿ ಮಲ್ಪುಗ ತುಲೆ ನೈಸ್ ಆದ್ ಲಾಯ್ಕ್ ಅದು ತುಲೆ ಈತ್ ಪೊಡಿ ಆಂಡ್ ಬೆಚ್ಚ ಬೆಚ್ಚ ಆಂಡ ಇಂಚ ಮಸ್ತ್ ಲಾಯ್ಕ್ ಅದು ನೈಸ್ ಅದು ಪೊಡಿ ಆಪುಂಡು ತುಲೆ ಒಂದು. ಅಂಚನೆ ಕುಡಾರ ಕುಡಾರ ಇತ್ತಿನ ಅರಿನ್ಲ ಅಂಚನೆ ಪೊಡಿ ಮಲ್ಪುವೆನ್ ತುಲೆ. ರಡ್ಡನೇ ಸರ್ತಿದಲ ಅರಿನ್ ಲಾಯ್ಕ್ ಮಲ್ ನೈಸ್ ಅದಿಯನ ಪೊಡಿ ಮಲ್ತೆ. ವಾವ್, ಬಾಯ್ಲ್ ರೈಸ್ ಫ್ರೈ ಐನಂತ ಪರಿಮಳ ಸಖತ್ ಬರ್ಪುಂಡು. ಇತ್ತೆ ತುಲೆ ಯಾನ್ ಬೆಲ್ಲನ್ ತುಂಡು ತುಂಡು ಮಲ್ತದೆ ಇಂಚ ಬೆಚ್ಚಾರೆ ದೀಯ ಜಸ್ಟ್ ಒಂದು ನೀರಂಡ ಯಾವ ಪಾಕತ್ತು ಜಸ್ಟ್ ನೀರಾವಡು ಒಂಚೂರು ನೀರ್ದ ಪಸೆ ಪಾಡುವೆ. ಇಂಚಿತ್ತುಲೆ ಅರಿತ ಪೊಡಿ ಬೊಕ್ಕ ತಾರೈ ಒಂತೆ ಗೀ ಬೊಕ್ಕ ಒಂತೆ ಬೀಜನ ಇಂಚ ಯಾನ್ ಫ್ರೈ ಮಲ್ತದು ಒಂತೆ ಇಂಚ ದೀಯೆ.
ಬೊಕ್ಕ ಒಂತೆ ಏಲಕ್ಕಿ ಏಲಕ್ಕಿಲ್ಲ ಪೊಡಿ ಮಲ್ತದಿಯೆ. ಉಂತುಲಿ ಬೀಜನು ಒಂತೆ ಫ್ರೈ ಮಲ್ತೇನೆ. ಒಂದೇನು ಚೂರು ಮಿಕ್ಸಿ ಪಾಡ್ದು ಗರ್ರು ಮಲ್ಪುಗ, ಚೂರು ಕಿನ್ನ ಕಿನ್ನ ಪೀಸ್ ಮಲ್ಪುಗ, ತಿಂಡ್ರೆ ಲಾಯ್ಕ್ ತಿಕ್ಕುಂಡದಗ ಬಾಯ್ಡ್. ನಾನು ಚೂರು ನೀರ ಉಂತುಲೆ, ಈತ ನೀರಾಂಡು ಬೆಲ್ಲ ಇತ್ತಿತುಲೆ ಬೆಲ್ಲ ಲಾಯ್ಕ್ ಅದು ನೀರಾಂಡು. ಈ ತಂಡಿ ಅವು ಯಾನ್ ಸ್ಟವ್ ಆಫ್ ಮಲ್ತೆ. ಚೂರು ಚಪ್ಪೆ ಅವಡು ಲಾಯ್ಕ್ ಅದು ನೀರಾಂಡು ಬೆಲ್ಲ. ಇತ್ತಿತುಲೆ ಒಂದು ಚಪ್ಪೆ ಒಂದು ಬತ್ತುಂಡು ಒಂತೆ. ನೆಕ್ಕ್ಯಾನ ತಾರಾಯಿ ಪಾಡೊಂದುಲ್ಲೆ. ತಾರಾಯಿ ಪಾಡ್ದು ಒಂದು ಕ್ರಷ್ ಮಲ್ದಿನಂಚಿನ ಬೀಜ ಪಾಡೊಂದುಲ್ಲೆ. ಆ್ಯಂಡ್ ಬೊಕ್ಕ ಏಲಕ್ಕಿ ಪೌಡರ್, ಬೊಕ್ಕ ಗೀ, ಒಂತೆ ಗೀ ಪಾಡಿ ಎಂಚ ಒಂದೇನಾರ ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ಪುಗ ನಮ. ಬೆಕ್ ಬೆಲ್ಲ ಬೊಕ್ಕ ತಾರಾಯಿ ಲಾಯ್ಕ್ ಅದು ಮಿಕ್ಸ್ ಮಲ್ಪುಗ. ಐದು ಬೊಕ್ಕ ಅರಿತ ಪೊಡಿ ಪಾಡ್ಗ. ಒಂದು ಬೆಚ್ಚ ಉಂಡು, ಐಕೋಸ್ಕರ ಏನು ಒಂತೆ ಬೆಚ್ಚ ಬೆಚ್ಚ ಉಂಡು. ಸ್ಪೂನುಡೆ ಮಿಕ್ಸ್ ಮಲ್ತೆ, ಫ್ಲೇವರ್ ಅಂತೂ ಸಖತ್ ಬರ್ಪುಂಡು. ವಾವ್, ಇಲ್ಲಡೆ ಮಲ್ದಿನ ಗೀ, ತಾರೈ, ಬೆಲ್ಲ. ನಮ್ಮ ಎಂಕ್ ಮಸ್ತ್ ಆಸೆ ಅರಿತ ಲಡ್ಡುಡು. ನಮ್ಮ ಬ್ಯಾಕ್ರಿಡ್ ದೇಪಲ ಕನ್ಪ ಆಂಡ ಇಂಚ ನಮ್ಮ ಇಲ್ಲಡ್ ಮಲ್ತಿನಂಚ ಆಪುಜವು ಬ್ಯಾಕ್ರಿದ ಲಡ್ಡು. ಉಂದು ಲಾಯ್ಕ್ ಮಿಕ್ಸ್ ಆಂಡಿತ್ತೆ. ನೆಕ್ಕಿತ್ತೆ ಅರಿತ ಪೊಡಿ ಪಾಡ್ವೇನು. ಯಾನೊಂದು ಬೆಲ್ಲ ನೀರು ಮಲ್ತದ ಕುಡೊಂಜಿ ಬಾಜುನು ಪಾಡ್ಜಿ, ದಾಯೆ ಪಂಡ ಒಂದೇ ಮಲ್ಲ ಉಂಡು ಕೂಡ ಎಕ್ಸ್ಟ್ರಾ ಕೂಡ ಬೊಡ್ಚಿ ಬಂದು ನೆಟ್ಟೆ ಮಿಕ್ಸ್ ಮಲ್ತೊಂದುಲ್ಲೆ ಒಂತೆತ ಬಂದು. ನೆಕ್ಕಿತ್ತೆ ಯಾನ್ ಒಂತೊಂತೇನೆ ಅರಿತ ಪೊಡಿ ಪಾಡ್ಲ ಮಿಕ್ಸ್ ಮನ್ಪುವೆ. ಒಂತೆ ಪಾಡೊಂದುಲ್ಲೆ ಅರ್ಧ. ಒರ ಮಿಕ್ಸ್ ಮಂತದು ಬೊಕ್ಕ ಪೂರ ಇತ್ತಿನ ಒರ ಪಾಡ್ಗ. ಎಲ್ಲ ಮಿಕ್ಸ್ ಆಂಡ್ ಕೂಡ ಒರಿದಿನಲ ಪೂರ ಪೊಡಿನ್ಲ ಪಾಡ್ದು ಬುಡ್ಪೆ. ಮತ್ತೆ ಒಂಜಿ ಲಾಯ್ಕ್ ಮಿಕ್ಸ್ ಕೊರ್ದು ನಮ್ಮ ಲಡ್ಡು ಕಟ್ಟುಗ. ಒಂದು ತುಲೆ ಇತ್ತೆ ಲಾಯ್ಕ್ ಮಿಕ್ಸ್ ಆಂಡ್ ಇಂಚ ಪುಡಿ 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 ಆತುಲೆ ಏ ಶೋಕ್ ಆಂಡ್ ಪಸೆ ಪಸೆ ಅದು ಮಸ್ತ್ ಲಾಯ್ಕ್ ಆಂಡ್ ಗೀ ಪೂರ ಪಾಡ್ದಿನ ತುಲೆ.
ತುಲೆ ಗಾಯ್ಸ್ ಪೂರ ಖಾಲಿ ಅಂಟುಲೆ ಒಂದು ಅಡಿಟ್ ಬೆಲ್ಲ ದಲ್ಪ ಚೂರು ಚೂರು ಪಸದು ಇಂಚ ತುಲೆ ಈತು ಲಡ್ಡು ಅಂಡು. ಫಸ್ಟ್ ಫಸ್ಟ್ ಕಿನ್ನ ಕಿನ್ನ ಮಲ್ತೆ ಬಕ ಬಕ ಸಾಕಂಡು ಉಂತು ಉಂತು ಸಾಕಂಡು ಸೆಕೆ ಅಂತೂ ಭಯಂಕರ. ಅಂಚ ಲಡ್ಡು ತುಲೆ ಒಂತೆನೆ ಐನಿ ಜಾಸ್ತಿ ಬೋಡಂಡ ಜಾಸ್ತಿ ಮಲ್ಪೊಲಿ ಅಂಡ ಮಸ್ತ್ ಟೈಮ್ ತಾಗೊಂಡಿತ್ತೆ ಸೆಕೆಕಂತೂ ಒಂತರಿಗೆ ಆಪುಜಿ. ತುಲೆ ಸಖತ್ತದ ಬೈದುಂಡು ಅರಿತ ಲಡ್ಡು ತುಲೆ. ವಾವ್ ಬೋಡುಂದಾಂಡ ಕೂಡ ಮಲ್ಪೊಲಿ ಗೈಸ್. ವರಾನೆ ಮಲ್ತಂಡ ಹಾಳಾಂಡ ಪೋಂಡು ಸೆಕೆಕ್ ತಾರಾಯಿ ಪೂರ ಕರೆಕ್ಟ್ ಆದ್ ಪಾಡೋಡು ಐಕ್ ದೀಪಿನಾಂಡ ಮಸ್ತ್ ದಿನ ಒಂದು ಬೇಗ ಖಾಲಿ ಆಪುಂಡು. ಅಂಚ ಒಂತೆನೆ ಮಲ್ತೀನಿ ಅಂತುಲೆ ಮಸ್ತ್ ಲಾಯ್ಕ್ ಅದು ಬೈದುಂಡು. ಹೆಲ್ತಿ ಲಡ್ಡು ನಮ್ಮ ಹೆಲ್ತಿ ಫುಡ್ ಅಂದೆ ಪನೊಲಿ ಮಸ್ತ್ ಲಾಯ್ಕ್ ಆಪುಂಡು. ನನ ಇಂಕು ತುಲೆ ಒಂದು ಬಾವೆಗಿತ್ತಿತ್ತೆ ಪೇರ್ದ ನೀರು ಅವನ್ ಬೈದುಂಡು. ಇತ್ತೆ ನನ್ನ ನೆತ್ತ ಒಂದು ನೇಯ್ಗೆಪ್ಪರೆ ಉಂಡು ಅಲ್ಲೇ ಸಾಕಾಂಡ್ ಸೆಕೆಟ್ಟು ಮಾತ್ರ ಭಯಂಕರ ಸೆಕೆ.
ಉಲೈ ಉಂತರಿಗೆ ಆಪುಜಿ ಆತ್ ಸೆಕೆ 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 ಸೆಕೆ. ಇಂತುಲೆ ನಮ್ಮ ಬಟರ್ಲ ರೆಡಿ ಅಂತುಲೆ.
Home made.
Home made butter ತುಲೆ ಈತ್ ಸಿಕ್ಕುಂಡು.
Wow.
ಒಂದು ಮಲ್ಪುನ ಕೆಲಸ ತೂನಗ ಬಟರ್ಲ ಬೊಡ್ಚಿ ಗೀಲ ಬೊಡ್ಚಿ ಓಲ ಬೊಡ್ಚಿ ಅಂಗಡಿ ಹಿಡ್ದು ಕನಕ ಅಂದಾಪುಂಡು. ಆತ್ ಬಾಜನ ರಾಶಿ ಬುರುಂಡು ದೆಕ್ಕರೆ ಪೂರ ಆಂಡಲ ಒಂಜಿ ಖುಷಿ ಆಪುಂಡು ಈತ್ ಸಿಕ್ಕುಂತುಲೆ. ಒಂದು ಬಟರ್ ಬೊಡಂಡ ಬಟರ್ ಯೂಸ್ ಮಲ್ಪೊಲಿ, ಇಜ್ಜಿಂಡ ಗೀ ಮಲ್ಪುಂಡ ಗೀಲ ಮಲ್ಪೊಲಿ. ಜನ ಅಡಿಗೆ ಫ್ರಿಜ್ ದೀಪೆ ಉಂದೆನ್. ಫ್ರಿಜ್ ಹಿಡ್ದಿಂಡ ಫುಲ್ಲು ಗಟ್ಟಿ ಆದುಪ್ಪುಂಡು. ಲಾಯ್ಕ್ ಮತ್ತು ಕ್ಲೀನ್ ಪೂರ ಮಲ್ತೆ ನೆತ್ತ ಪೇರ್ದ ಅಂಶ ಪೂರ ಪೋಡಿ ಇಜ್ಜಿಂಡ ವಾಸನೆ ಬರ್ಪುಂಡು. Okay guys.